ಸಭಾ ಸದಸ್ಯರು ಶಿವಮೊಗ್ಗದ ಎಂ ಪಿ ಆದ ಕೀತಕ್ನವ್ರೆ ಇನ್ನೊಂದು ಮೇಲೆ ಹಂಗೆ ಕರೆಯೋದು ಅವ್ರನ್ನ ಅದಕ್ಕೆ ನಾನು ಈಗಲೇ ಕರೀತಾ ಇದ್ದೀನಿ ಬೇರೆ ಹೀರೋಸ್ಗೆ ಫ್ಯಾನ್ಸ್ ಇರ್ತಾರೆ ದೊಡ್ಡ ಮನೆಗೆ ಭಕ್ತರು ಇರ್ತಾರೆ ಅದು ದೊಡ್ಡ ಮನೆಯ ತಾಕತ್ತು ಕರ್ನಾಟಕದಲ್ಲಿ ನನಗಿಬ್ರು ಇಷ್ಟ ಶಿವಣ್ಣ ಸರ್ ಒಂದು ನನಗೆ ಜನ್ಮ ಕೊಟ್ಟ ಅಪ್ಪ ನಾನು ಇಷ್ಟಪಟ್ಟ ಅಪ್ಪು ಇವರಿಬ್ಬರು ನನಗೆ ತುಂಬಾ ಇಷ್ಟ ಸರ್ ಇವತ್ತು ಫಾದರ್ ಅನ್ನೋ ಟೈಟ್ಲು ಎಲ್ಲೋ ಕೇಶವರದಿಂದ ಬೆಂಗಳೂರಿಗೆ ಬಂದು ಸಾಮ್ರಾಜ್ಯ ಕಟ್ಟದಂಥ ಚಂದ್ರು ಅವರು ಫ್ಯಾಮಿಲಿ ಅಂದರೆ ಹೇಳ್ತಿರ್ತೀನಿ ಎಫ್ ಐ ಎಮ್ ಐ ಎಲ್ ವೈ ಫಾದರ್ ಆ್ಯಂಡ್ ಮದರ್ ಐ ಲವ್ ಯು ಅಂತ ಅದು ಫ್ಯಾಮಿಲಿ ಅಂದರೆ ಫಾದರ್ ಅಂತ ಟೈಟ್ಲಿ ಇಟ್ಟಿದ್ದಾರೆ ಸೆಲೆಬ್ರಿಟೀಸು ಪೊಲಿಟೀಷಿಯನ್ಸ್ ಆಗ್ತಾರೆ ಆದರೆ ಪೊಲಿಟೀಷಿಯನ್ಸು ಸೆಲೆಬ್ರಿಟಿ ಆಗೋಕ್ಕೆ ನನಗೆ ಕಾರಣ ಆದತ್ತ ನನಗೆ ಜನ್ಮ ಕೊಟ್ಟ ನನ್ನ ಫಾದರ್ನ ಸ್ಮರಿಸ್ತಾ ಈ ಫಾದರ್ ಸಿನಿಮಾಗೆ ಒಳ್ಳೇದಾಗಬೇಕು ಫಾದರನ್ನು ಟೈಟಲ್ ಬಗ್ಗೆ ಒಂದೆರಡು ನಿಮಿಷ ಮಾತಾಡ್ತೀನಿ ನನ್ನ ಸಕ್ಸಸ್ಸೇ ನನ್ನ ತಾಯಿ ಆದರೆ ನನ್ನ ತಾಯಿಯ ಸಕ್ಸಸ್ಸೇ ನನ್ನ ತಂದೆ ಆದರೆ ಎರಡನೇ ಲೈನ ನಾವು ಮರಿತಿದ್ದೀವಿ ಅಪ್ಪನ ಇಂಪಾರ್ಟೆನ್ಸ್ ತುಂಬ ಇರುತ್ತೆ ಎದೆ ಹತ್ತಿರಕ್ಕೆ ಬಳೆದಂಥ ಮಗ ಬಾನೆತ್ರೆಗೆ ಬೆಳಿ ಅಂತ ಕರ್ನಾಟಕದ ಎಲ್ಲ ಹುಡುಗಿಗೆ ಈ ಟೈಟಲ್ ಜೊತೆ ಅಪ್ಪನ ವ್ಯಾಲ್ಯೂ ಹೇಳ್ತೀನಿ ಚಿಕ್ಕ ವಯಸ್ಸಲ್ಲಿ ಮಗಳನ್ನ ತಂದೆ ಕೂರಿಸ್ಕೊಂಡು ಬೈಕ್ ರೈಡ್ ಮಾಡ್ತಾರೆ ಯಾಕಂದ್ರೆ ಅಪ್ಪಗೆ ಮಗಳು ಯಾವತ್ತೂ ಮುಂದೆ ಇರಬೇಕು ಅಂತ ಆಸೆ ಮೇಲೆ ಬಾಯ್ ಫ್ರೆಂಡ್ ಹುಡುಗಿನ ಹಿಂದೆ ಕೂರಿಸ್ಕೊಂಡು ಓಡಿಸ್ತಾರೆ ಬಾಯ್ ಫ್ರೆಂಡ್ ಯಾವತ್ತು ಹುಡುಗಿ ಹಿಂದೆನೇ ಇರಬೇಕು ಅಂತ ಆಸೆ ಇದು ತಂದೆಗೂ ಬಾಯ್ ಫ್ರೆಂಡ್ ಇರೋ ಡಿಫ್ರೆನ್ಸು ಮೋಸ್ಟ್ಲಿ ಟ್ರಾಲಕ್ ಗೊತ್ತಲ್ಲ ಸರ್ ನನಗೆ ಇದು ದಿಸ್ ಈಸ್ ದ ರೀಸನ್ ಫಾದರ್ ಟೈಟ್ಲ್ ಬಗ್ಗೆ ಮಾತಾಡ್ತಿದ್ದೀನಿ ತುಂಬ ಜನ ಬೆಳೆದ ಮೇಲೆ ರೀ ಇಂತ ಕಾಲೇಜ್ ಹಾಕ್ರಿ ಅಂತ ಹೇಳೋದೇ ಅಮ್ಮನ ಕೆಲಸ ಆ ಕಾಲೇಜ್ ಫೀಸ್ ಕಟ್ಟೋದು ಅಪ್ಪನ ಜವಾಬ್ದಾರಿ ರೀ ಹುಡುಗ ಇರಲಿ ಅಂತ ಹೇಳೋದು ಅಮ್ಮನ ಜವಾಬ್ದಾರಿ ಚೌಟ್ರಿಗೆ ಅಡ್ವಾನ್ಸ್ ಕೊಡು ಸಾಲ ಮಾಡು ಬಡ್ಡಿ ಕಾಸ್ ತಗೊಂಬ ಮುದ್ದುಟ ಮಣ್ಣಪ್ಪ ಬೋರ್ಡ್ ಇಡು ಇದೆಲ್ಲ ಅಪ್ಪನ ಹೆಗಲಿಗೆ ಸೊ ಈ ಅಪ್ಪನ ಕಷ್ಟ ಗೊತ್ತಾಗ್ತಿಲ್ಲ ನೀವು ಬಹಳಷ್ಟು ಜನ ಗಮನಿಸಿರ್ಬೋದು ಈ ಮದುವೆ ಆದ್ಮೇಲೆ ಮಗಳನ್ನ ಗಂಡನ ಮನೆ ಕಳಸೋವಾಗ ತಾಯಿ ಎಮೋಷ್ನಲ್ ಆಗಿ ಅಳ್ತಿರ್ತಾಳೆ ಯಾಕಂದ್ರೆ ತಾಯಿ ಭಯ ಅಯ್ಯೋ ನನ್ನ ಅಳಿಯ ಚೆನ್ನಾಗಿ ನೋಡ್ಕೊತಾ ಇಲ್ವಾ ಮಗಳನ್ನ ಅಂತ ಆದ್ರೆ ದೂರದಲ್ಲಿ ಅಪ್ಪ ಸೈಲೆಂಟ್ ಆಗಿ ಯಾಕಂದ್ರೆ ಅಪ್ಪನ್ ಒಂದು ಕಾನ್ಫಿಡೆನ್ಸ್ ಬೈ ಮಿಸ್ಟೇಕ್ ಅವ್ನ್ ಕೈ ಕೊಟ್ಟು ಮತ್ತೆ ಯೂರಾಣಿ ತರ ನೋಡ್ಕೊತೀನಿ ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ತಂದೆಯ ಬಗ್ಗೆ ಬರೆಯಕ್ಕಾಗಲ್ಲ ವಿವರ್ಸಕ್ಕಾಗಲ್ಲ ವಿಶ್ಲೇಷಕ್ಕಾಗಲ್ಲ ಬಹಳಷ್ಟು ಜನ ಹುಡುಗರು ನಾವ್ ಮನೆಯಲ್ಲಿ ಯಾವತ್ತ ಕಣ್ಣೀರ್ ಹಾಕಿದ್ರೆ ಅಮ್ಮ ಬಂದು ಸೂಪರ್ ತಿಂಗಳು ಒಂದ್ಸಲ ಆಳ್ಬಹುದಾ ಇಲ್ಲ ಆರು ತಿಂಗಳ ಒಂದ್ಸಲ ಆಳ್ಬಹುದಾ ತಿಂಗಳ ಒಂದ್ಸಲ ಕಣ್ಣೀರ್ ಹಾಕ್ತಿವಿ ಅನ್ಕೋಣ ಚಿಕ್ಕ ವಯಸ್ಸಲ್ಲಿ ನಮ್ಮನ್ನು ಕಣ್ಣೀರಿ ಕಂಟ್ರೋಲ್ ಮಾಡಿಸ್ತಾರೆ ಆದ್ರೆ ಇಪ್ಪತ್ತೊಂಬತ್ತು ನಮ್ಮ ನೋಡ್ಕೊಂಡಿದ್ದ ನೆನಪಿಟ್ಕೋಬೇಕು ಅಂತ ಹೇಳ್ತಾ ಚಂದ್ರು ಸರ್ ದಯವಾಗಿರಿ ಟು ಪ್ಲಾಕ್ ಜೊತೆ ಸಂಬಂಧ ಬೇಡ ನೀವು ನಾವೆಲ್ಲರೂ ಬೆಂಗಳೂರಿಗೆ ಸೋಲಕ್ಕೆ ಬಂದವರು ಗೆಲುವೆಲ್ಲ ನಮಗೆ ಕಾಂಪ್ಲಿಮೆಂಟ್ರಿನೇ ಗೆಲುವೆಲ್ಲ ಕಾಂಪ್ಲಿಮೆಂಟ್ರಿನೇ ನಾವೆಲ್ಲ ಬೆಂಗಳೂರಿಗೆ ಸೋಲಕ್ಕೆ ಬಂದವರು ನನಗೆ ಗೊತ್ತಿರೋ ಪ್ರಕಾರ ಗೆಲ್ಲಕ್ಕೆ ಬಂದಿರೋರೆಲ್ಲ ಬೆಂಗಳೂರಿಗೆ ಸೋಲ್ತಾ ಇದ್ದಾರೆ ಸೋಲಕ್ ಬಂದು ಗೆಲ್ತಾ ಇರಿಂದಾಗ ಭಯ ಬರುತ್ತೆ ಭಯ ಬಂದ್ರೆ ಸೋಲಕ್ ರೆಡಿ ಇದ್ದಾಗ ಭಯ ಬರಲ್ಲ ಗೆದ್ದು ನಾನು ಅಲ್ವಾ ಗೆದ್ದಿದ್ದು ನಾವೆಲ್ಲ ಗೆಲ್ಲಬೇಕು ಅಂತಿದ್ದಾಗ ಸ್ವಲ್ಪ ಈ ಜನರೇಷನ್ ಒಂದು ಎಷ್ಟೋ ಜನ ನಂತರ ಉಳಿದ್ರು ಚಂದ್ರರು ಬೆಂಗಳೂರಿಗೆ ಬಂದು ಕಷ್ಟಪಟ್ಟರು ನಾನು ಬೆಂಗಳೂರಿಗೆ ಬಂದು ಕಷ್ಟಪಟ್ಟೆ ಇನ್ನೇನು ಲಗೇಜ್ ಎತ್ಕೊಂಡು ಮೆಜೆಸ್ಟಿಕ್ ಇಂದನೋ ರೈಲ್ವೆ ಸ್ಟೇಷನ್ ಇದ್ರು ಊರಿಗೆ ವಾಪಸ್ ಹೋಗೋಣ ಅಂದ್ರೆ ಒಂದು ಐದು ನಿಮಿಷ ಪೇಷನ್ಸ್ ಒಂದು ರೈಟ್ ಹತ್ತಿರದಲ್ಲಿ ವಿಧಾನಸೌಧ ಇದೇನೋ ಅಂತ ನನಗೆ ಗೊತ್ತಾಯಿತು ಅದಕ್ಕೆ ಮೊನ್ನೆ ಹತ್ತು ತಿಂಗಳಿಂದ ಎಮ್ ಎಲ್ ಎಲೆಕ್ಟ್ ಆದರೆ ನಾನು ಈ ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತಾ ಚಂದ್ರು ಸರ್ ಧೈರ್ಯವಾಗಿರಿ ನೀವು ಗೆದ್ದೇ ಗೆಲ್ತೀರಾ ವೇದಿಕೆಯಲ್ಲಿ ನಮ್ಮ ಅಹಿಂದ ನಾಯಕರು ನಮ್ಮ ರೇವಣ್ಣ ಇದ್ದಾರೆ ನಾನು ಇಷ್ಟಪಡೋ ಶಿವಣ್ಣ ಸರ್ ಗೀತಾಕಿನವರು ನಮ್ಮ ಎಂ ಪಿ ಅವರು ಶಿವಣ್ಣ ಸರ್ ದೊಡ್ಡ ಮನೆ ಭಕ್ತರೇ ಇರ್ತಾರೆ ಸರ್ ಇದು ನಾನು ಐದು ವರ್ಷದಿಂದ ಹೇಳ್ತಾ ಬರ್ತೀನಿ ಫ್ಯಾನ್ಸ್ ದೊಡ್ಡ ಮನೆಗೆ ಭಕ್ತರು ಇರ್ತಾರೆ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಎರಡು ಮನೆ ಇರುತ್ತೆ ಒಂದು ಅವ್ರ ಮನೆ ಇನ್ನೊಂದು ದೊಡ್ಡ ಮನೆ ಇದೆಲ್ಲ ಹೇಳ್ತಾ ವೇದಿಕೆಯಲ್ಲಿರುವ ಎಲ್ರಿಗೂ ನಮ್ಮ ಶ್ರೀಕಾಂತ್ ಸರ್ಗೆ ಒಳ್ಳೇದಾಗ್ಲಿ ಈ ಸಿನಿಮಾ ಗೆಲ್ಲಿ ಅಂತ ಬಹಳಷ್ಟು ಹಿರಿಯರು ಇದಾರೆ ನನ್ನ ಟೀಚರ್ ಮೈಕ್ ಹಿಡಿದ್ರೆ ಗಂಟೆ ಗಂಟೆ ನಿಲ್ಲಿಸಲ್ಲ ಕಾರಣ ಥ್ಯಾಂಕ್ ಯು ಸೋ ಮಚ್ ಸರ್